ಹೋರಾಟಗಾರ ರಾಜ ವೀರ ಮದಕರಿ ನಾಯಕರ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಅನಾವರಣ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ಕರುಣಿಸಿರುವಂತ ಪ್ರಶಾಂತ ದೇವರು ಮಡಿವಾಳೇಶ್ವರ ಮಠದ ಪರಮ ಪೂಜ್ಯರ ಚರಣ ಕಮಲಗಳಿಗೆ ಅನಂತ ಭಕ್ತಿಯ ನಮನಗಳನ್ನ ಸಲ್ಲಿಸ್ತಾ, ಹಾಗೆ ಅವರಾದಿಯಾಗಿ ವೇದಿಕೆ ಮೇಲಿರುವಂತ ಅವರಿವರೆನ್ನದೇ ಎಲ್ಲರಿಗೂ ಕೂಡ ನನ್ನ ಅನಂತ ಭಕ್ತಿಯ ನಮನಗಳನ್ನ ಸಮರ್ಪಣೆಯನ್ನು ಮಾಡ್ತಾ, ಆದ್ರೆ ಒಂದು ಮಾತು ನಾವು ಕೇಳಿದಂಗ ಇತಿಹಾಸ ತಿಳಿದವರು ಮಾತ್ರ ಇತಿಹಾಸ ಸೃಷ್ಟಿ ಮಾಡ್ತಾರ ಅನ್ನುವಂಥ ಮಾತೈತಿ. ಹಂಗ ಇತಿಹಾಸ ನಾವು ತಿಳ್ಕೊಳ್ಬೇಕು, ನಾವು ಕೂಡ ಇತಿಹಾಸ ಸೃಷ್ಟಿ ಮಾಡಬೇಕು ಅಂತಂದ್ರ ಅಂತ ಸಾಧಕರ ಆ ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡುವುದು, ಅವರ ಹೆಸರಿನಲ್ಲಿ ಕಾರ್ಯಕ್ರಮಗಳನ್ನ ಮಾಡುವುದು, ಈ ರೀತಿ ಮಾಡ್ತಾ ಇದ್ರೆ ಮುಂದಿನ ಪೀಳಿಗೆಗೆ ಅದು. ಅದಕ್ಕಾಗಿ ಇಂಥ ಕಾರ್ಯಕ್ರಮಗಳು ನಡೀತಾ ಇರಬೇಕೆನ್ನುವಂಥ ಆಶಯ. ಹಾಗೇನೆ ಈ ಮೂರ್ತಿಯನ್ನ ನಾವು ಮಾಡಲಿಕ್ಕೆ ಅವಕಾಶ ಸಿಕ್ಕಿದ್ದು ಅದು ನಮ್ಮ ಸೌಭಾಗ್ಯ, ನಿಮ್ಮೆಲ್ಲರ ಆಶೀರ್ವಾದ. ಅದಕ್ಕೂ ಕೂಡ ನಮ್ಮ ಬಡವಾದಗಳನ್ನ ತಿಳಿಸ್ತಾ ಇದ್ದೇನೆ. ಹಾಗೇನೆ ಒಳ್ಳೆಯ ಒಂದು ಸಂಸ್ಕಾರ ಇದ್ರೆ ಎಲ್ಲವೂ ಕೂಡ ಸಾಧ್ಯ ಅಂತ ಯುವಕರು ಕೂಡ ಒಳ್ಳೆಯ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವರ ಜೊತೆಗೆ ನಾನು ಕೂಡ ಯುವಕ, ನಾನು ಕೂಡ ಈ ವೇದಿಕೆ ಮೇಲಿರುವಂತ ಎಲ್ಲರಿಗಂತನೂ ತುಂಬಾ ಚಿಕ್ಕವನು. ಆ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡುವಂತ ಯುವಕರು ಇದ್ದಾರೆ, ಚಿಕ್ಕವರು ಇದ್ದಾರೆ, ಕಮಿಟಿಯವರು ಕೂಡ. ನಾನು ಯುವಕ ಇದ್ದೀನಿ. ನಮ್ಮ ಮಾರ್ಗದರ್ಶನ ಸದಾ ಹೀಗೆ ಇರಲಿ. ಮತ್ತೆ ಪ್ರಶಾಂತ ದೇವರ ಅವರ ಒಂದು ಸಂಸ್ಕಾರ, ಮಾರ್ಗದರ್ಶನ, ಅವರ ಆಶೀರ್ವಾದಗಳನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಅನ್ನುವಂತ ಮಾತನ್ನು ಹೇಳ್ತಾ ಮತ್ತೊಮ್ಮೆ ವಿಶೇಷವಾಗಿ ಈ ನಾಯಕರಿಗೆ, ರಾಜ ವೀರ ಮದಕರಿ ನಾಯಕರಿಗೆ ನಮಸ್ಕಾರ.
ಅವರಿಗೆ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಬಹಳ ಚೆನ್ನಾಗಿ ಈ ಮೂರ್ತಿಯನ್ನು ಅವರು ಇಲ್ಲಿ ಕೊಡುಗೆಯನ್ನಾಗಿ ನೀಡಿದ್ದಾರೆ. ದುಡ್ಡು ಬಹಳ ಮುಖ್ಯ ಅಲ್ಲ, ಅವರ ಹೆಸರು ಯಾವಾಗಲೂ.